ಇವ್ರೇನ್ ಆಕ್ಟ್ ಮಾಡ್ಬೇಕು ಬೇಕು ಅಂತ ಹೋಗಿದ್ದ?
ನಮ್ಮ ಮನ್ಯಾಗ ಆ ಕಲೆನೇ ಇದ್ದಿದ್ದಿಲ್ಲ ಫಸ್ಟ್.
ಹ್ಮ್ ಹ್ಮ್
ನಮ್ಮ ಅಪ್ಪರಿಗೆ ಫಸ್ಟ್ ಪುಟ್ಟಣ್ಣ ಕಣ್ಗಳ ಆರ್ ಡಿ ಕಾಮತ್ ಅಂತಂದಿವ್ರು ಈಚೆ ಕಡೆ ಕುಂತಾರ ನೋಡ್ರಿ, ಸಿ ಇದನ್ನ ಹಾಕೊಂಡು ಕೋಟ್ ಹಾಕೊಂಡು ಕಾಮತ್ ಅಂತ ಇವರು ಗೌಡ್ರಿಗಂಗಿ ನಾಟಕ ಬರ್ದ್ರಲ್ಲ ಅವ್ರವ್ರು.
ಹ್ಮ್ ಕೋಟ್ ಹಾಕೊಂಡು. ಹಾ ಹ್ಮ್ ಹ್ಮ್ ಓಕೆ.
ಹ್ಞೂ ಹಿಂಗಾಗಿ ಅವ್ರು ಮಾಡ್ಕೊಂಡು ನಾಟಕ ಬಿಟ್ಟಿಂದ ಅವ್ರನ್ನ ಅಲ್ಲಿ ರೂಮಿಗೆ ಬಿಟ್ಟು ಇವ್ರು ಬಂದಾರ ಇಲ್ಲಿ ಅಕ್ಕಿ ಕಾಳಿಗೆ.
ಹ್ಮ್ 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 ಹ್ಮ್
ಅವ್ರು ಕಣ್ಣಿದ್ದಿದ್ದಿಲ್ಲ, ಎರಡು ಮಂದಿ ಅಣ್ಣ ತಮಗೂ ಕಣ್ಣಿದ್ದಿದ್ದಿಲ್ಲ.
ಯಾರಣ್ಣ ತಮ್ಮದಿರಿಗೆ?
ಅಣ್ಣ ಆ ತಂಗಿಗೆ ಎತ್ತಿಗೆ ಹತ್ತಿ ಕಾಳು ಅಂತ ಇಡಾಕ ಹೋಗ್ಯಾರ.
ಹ್ಮ್
ಎತ್ತಿ ಹಿಂಗೆ ತಿವ್ದಿತ್ತು ರೀ, ಈ ಹೊಟ್ಟೆ ಹಿಂಗೆ ಸರಿದು ಒಂದು ಕೂಸಿನ ಕೈ ಹಿಂಗೆ ಹೊರಗೆ ಬಂದಿತ್ತು ರೀ. ಇದು ನಮ್ಮ ಅಜ್ಜಾರ್ ಸಣ್ಣವ್ರದಾಗ ತೊಗೊಂಡಿದ್ದು ಎಂಟು ಎಣೆ ಕೊಟ್ಟು ತೊಗೊಂಡಿದ್ರಂತ್ರಿ ಇದನ್ನ, ಐವತ್ತು ಪೈಸಾ.
ಎಂಟಾಣೆ ಐದು ಬೀಸಿದ್ದು ನೋಡಿ ಈ ರೀತಿ ಬಳಸ್ತಾ ಇದ್ರು.
ಇವೆಲ್ಲ ಇವು ರಿಪೀಸ್ ಪಟ್ಟಿದಾವಲ್ಲ ಇವು ಇವು ಪ್ಲಾಟಿಗೆ ಸೀನ್ಸ್ ನಾಟಕ ನೀವು ಇಳೆ ಬಿಡಾಕ ಅತ್ ಬಳಕ ಸೀನ್ಸ್ ಮನಿ ಸೀನ್ ಮಾಡಾಕ ಅವಕ್ಕೆ ಮಾಡಿದ್ವಿ ಇವೆಲ್ಲ.
ಹ್ಮ್ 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 ಹ್ಮ್
ಒಂದು ಸೀನ್ ಕ ಇದನ್ನ ಬ್ಯಾನರ್ ಕಟ್ಬೇಕಾದ್ರೆ ಮೂರು ಲಾರಿ ಪೋಲ್ಸ್ ಬೇಕ್ರಿ.
ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ನಿಮ್ಮ ತಂದೆ ಬಳಸ್ತಾ ಇರೋಂಥ ಫೋಟೋಸ್ ಆಗಿರ್ಬೋದು, ವಸ್ತುಗಳು ಏನೆಲ್ಲ ನೋಡ್ಬೋದು ನಾವು ಇವಾಗ?
ಅದಾವಲ್ಲ ಮೇಡಮ್ ಅವ್ರೆ, ಇಲ್ಲಿ ಅದಾವು ಅಲ್ಲಿ ಅದಾವು. ಅವರು ಕುಸ್ತಿ ಆಡಿದ್ದು ಒಂದು ಫೋಟೋ ಐತಿ ಒಳಗಡೆ, ಬನ್ನಿ ಬನ್ನಿ,
ಓಕೆ, ಇಲ್ಲಿ ತೋರಿಸ್ಬೋದಾ? ಬನ್ನಿ ತೋರಿಸಿ. ನಿಮ್ಮ ತಂದೆಯವರು ಇದ್ದಾಗ ಈ ಮನೆಗೆ ಬರ್ತಾ ಇದ್ರಾ?
ಅಲ್ಲಿದೆ ನೋಡಿ,
ಓ, ಕುಸ್ತಿ ಪೈಲ್ವಾನ್ ಫೋಟೋಸು.
ಇಲ್ಲೈತೆ ನೋಡ್ರಿ,
ಓಕೆ. ಓ, ಮೈಕಟ್ ನೋಡಿ ಹೇಗಿದೆ ಅಂತ, black and white photo.
Black and white.
ಎಷ್ಟು ಅಂದಾಜು ಎಷ್ಟು ವರ್ಷ ಆಗಿರ್ಬೋದು ಆ ಫೋಟೋಸ್ಗೆ?
ಈ ನಾವು ಹುಟ್ಟೋದಕ್ಕಿಂತ ಮೊದಲೇ ಕಮ್ಮ
ಅಲ್ಲಲ್ಲ, ಅವ್ರಿಗೆ ಎಷ್ಟು ವರ್ಷ ಆಗಿತ್ತು
ಅವರು ಒಂದು ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷದವ್ರು.
ಆ ಫೋಟೋ ತೆಗಿಬೇಕಾದ್ರೆ? ಆದ್ರೆ ಅವ್ರ ಕ್ರೇಜ್ ನೋಡಿ, ಅವಾಗ ಫೋಟೋಗಳು ತುಂಬಾ ಕಡಿಮೆ.
ಆದರೆ ಇದ್ದಿದ್ದಿಲ್ಲಮ್ಮ
ಹಾ, ಆದ್ರೂ ತಗ್ಸಿಟ್ಕೊಂಡಿದ್ದಾರಲ್ಲ ಫ್ರೇಮ್ ಹಾಕಿ.
ಆವಾಗಿನ ಟೈಮ್. ಅವ್ರು ತೆಗ್ಸಿದ್ದಲ್ಲದ, ಅವರು ಬೇರೆ, ಅವ್ರ ಗೆಳೆಯರು ಇನ್ನೊಬ್ರು ಅದಾರ ಇದ್ರು, ರುದ್ರಪ್ಪ ಅಂತಂದು, ಪೂಜಾ ರುದ್ರಪ್ಪ ಅಂತಂತಂದು ಅವರು ಇವ್ರು ಕೂಡಿ ತೆಗ್ಸಿದ್ವು.
ಹಾ ಹಾ ಹ್ಮ್
ನಾನು ಅದನ್ನ ಹೋಗಿ ತೊಗೊಂಬಂದೇನಿ ಅದು ಮನ್ಯಾಗ, ಅವ್ರ ಮನ್ಯಾಗ ಹೋಗಿ, ಅವ್ರ ಮನ್ಯಾಗ ಇದ್ದಿದ್ದು ಹುಡುಕಿ ತೊಗೊಂಬಂದೇನಿ ನಾನು.
ಅವ್ರ ಮನೆಗೆ ಹೋಗಿ ಹುಡುಕಿ ತಗೊಬಂದಿದ್ದ, ಫ್ರೇಮ್ ಹಾಕಿ ಇಟ್ಕೊಂಡಿದ್ದೀರಲ್ಲ ಹಾಗಾಗಿ.
ಹ್ಞೂ ರೀ.
ಮತ್ತಿನ್ನೆಲ್ಲ ಫೋಟೋಸ್ ನೋಡ್ಬೋದು.
ಇವರು ನಮ್ಮ ಅಜ್ಜ, ನಮ್ಮಮ್ಮ, ನಮ್ಮ ಅಪ್ಪಾಜಿ ಅಪ್ಪ, ಅವ್ವ, ತಾತ.
ಹ್ಮ್ ಹ್ಮ್ ನಿಮ್ ತಾತ ತಾತ ಮತ್ತೆ ಅಜ್ಜಿ.
ಹಾಂ, ಇವ್ರು ಅದ್ರ ಇದ್ರ ಒಳಗೆ ಅದಾರ. ಸುಂದರ ಲಕ್ಷ್ಮಣ ಪಿಕ್ಚರ್ ಒಳಗೆ ನೋಡ್ರಿ ನೀವು, ಈ ಅದ್ರೊಳಗೆ ಅದಾರ ಇವ್ರು ಪಿಕ್ಚರ್.
ಹ್ಮ್, ನೋಡಿದ್ದೀನಿ. ನಾಟಕ ಅವರು ಆಕ್ಟ್ ಮಾಡಿದಾರಾ?
ಇಲ್ಲ ಇಲ್ಲ ಇಲ್ಲ, ಅದು ನಿಂತಿದ್ರಾಗ ಅವ್ರ ಅನುರಾಧ ಬಂದು ಹಿಂಗೆ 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 ಗಲ್ಲ ಹಿಡಿದು ಅವ್ರನ್ನ ಹಾಡೈತ್ರಿ ಒಂದು ಸುತ್ತಮುತ್ತ, ಇದು ಏನದು ಹಾಡೈತೆ ಒಂದು.
ಹ್ಮ್ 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 ಹ್ಮ್
ಆ ಹಾಡಿನಾಗ ಅವನು ಸಿಗಲಿಲ್ಲ ಅಂತಂತಂದು ಹಾಡ್ದಾಗ ಹಿಂಗೆ ಹಿಂಗೆ ಹಿಡಿತಾರೆ.
ಇವ್ರು ಇವಾಗ ಪಾಠ ಮಾಡಕ್ ಹೋಗಿದ್ರು?
ಪಾಠ ಮಾಡಕ್ಕೆ ಹೋಗಿದ್ದಿಲ್ಲ, ಗೌಡಗಿರಿ ಒಳಗೆ ಸೀನ್ ಮಾಡ್ಕೊಂಡ್ರಿ ಅದನ್ನು.
ಹಾ ಹ್ಮ್ ಹ್ಮ್
ರಟಗೇರಿ ಗೌಡಗಿರಿ ಅಂತ ಆರು ಕಿಲೋಮೀಟ್ರ್ ಗೌಡಗಿರಿ, ಎರಡು ಕಿಲೋಮೀಟ್ರ್ ರಟಗೇರಿ ಅಂತ ಐತಿ ಇಲ್ಲಿ, ಉಳಿ ಬಸವಣ್ಣಂದು ಗುಡಿ ಐತೆ ಅಲ್ಲಿ.
ಹ್ಮ್ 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 ಹ್ಮ್
ಸುಂದರ ಲಕ್ಷ್ಮಣ್ ಪೂರ್ತಿ ಶೂಟಿಂಗ್ ಅಲ್ಲೇ ಗುಡಿಗೆರೆಗೆ, ಇಲ್ಲೇ ನಮ್ಮ ಗುಡಿಗೆರೆಗೆ ನಡೆದಿತ್ತದ.
ಓಕೆ, ಆ ಸಂದರ್ಭದಲ್ಲಿ ಇವ್ರನ್ನ
ಅಂದ್ರೆ ಶೂಟಿಂಗ್ ನೋಡಕ್ಕಂತ ಕರ್ಕೊಂಡು ಹೋಗಿದ್ರು ಅಜ್ಜ ಅಪ್ಪರ್.
ಹ್ಮ್
ಆ ಟೈಮ್ನಾಗ ಅದನ್ನ ಶೂಟಿಂಗ್ ಮಾಡ್ಕೊಂಡ್ರ.
ಓಕೆ, ಇವ್ರೇನ್ ಆಕ್ಟ್ ಮಾಡ್ಬೇಕು ಬೇಕು ಅಂತ ಹೋಗಿದ್ದು.
ನಮ್ಮ ಮನ್ಯಾಗ ಆ ಕಲೆನೇ ಇದ್ದಿದ್ದಿಲ್ಲ ಫಸ್ಟ್, ನಮ್ಮ ಅಪ್ಪಾರಿಗೆ ಫಸ್ಟ್.
ಹ್ಮ್ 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 ಹ್ಮ್
ಮೂರನೇ ತಕಲ್ತವ್ರು ಅವರು.
ಅಷ್ಟೇನೆ ಓದಿದ್ದು?
ಹೌದು, ಮೂರನೇ ಕ್ಲಾಸ್ ಅಷ್ಟು.
ಮೂರನೇ ಕ್ಲಾಸ್ ಅಷ್ಟೇ? ಎಲ್ಲಿ ಓದಿದ್ದು, ಇಲ್ಲೇನಾ?
ಇಲ್ಲೇ ಅಲ್ಲಿ ನಮ್ಮ ಮಠ ಐತಲ್ಲ, ಅಲ್ಲೇ ಐತಿ ಸಾಲಿ, ಸರ್ಕಾರಿ ಶಾಲೆ.
ಹ್ಮ್. ಆಮೇಲೆ ಏನಕ್ಕೆ ಓದ್ನಿಲ್ಲ?
ಓದಲಿಲ್ಲ ಅಂತಂದ್ರೆ ಸ ಮಸ್ತರಿಗೆ ಅವ್ರಿಗೆ ಜಗಳ ಬಂತಂತ, ಮಸ್ತರ್ನ ಹೊಡೆದು ನಾ ಇನ್ನು ಬಳಕ ಶಾಲೆಗೆ ಬರಂಗಿಲ್ಲ ಅಂತ ಬಿಟ್ಟು ಬಂದ.
ಹ್ಮ್. ಓ ಹಿಂಗೆ.
ಅವಾಗೆಲ್ಲ ಎಲ್ಲ ಪು ಹುಂಬ್ರ ಕೆಲಸ ಇದ್ದಂಗೆ ರೀ ಅವಾಗ.
ಹ್ಮ್ ಹ್ಮ್
ಅವಾಗ ಇಷ್ಟೊಂದು ಇದು ಇದ್ದಿದ್ದಿಲ್ಲ, ಅವಾಗ ಮುಂದುವರೆದಿದ್ದಿಲ್ಲ ಅಷ್ಟೊಂದು.
ಹ್ಮ್. ಹೌದು.
ನಾವೇ ಈಗ ಐದನೇ ತವಲಿ ಕಲಿಬೇಕಾದ್ರೆ ಲಂಡ ಸೊಣ್ಣ ಹಾಕ್ಕೊಂಡು ಹೋಗ್ತಿದ್ವಿ ಶಾಲೆಗೆ, ಹಾಫ್ ಪ್ಯಾಂಟ್
ಹ್ಮ್ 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 ಚಡ್ಡಿ.
ಚಡ್ಡಿ.
ಹಾ.
ಈಗೆಲ್ಲಿ ಹುಟ್ಟಿದ ಮಕ್ಳು ಗುಟ್ಲೆ ಮ ತೊಡಿ ಕಾಣಿಸ್ತವೆ, ಕಾಲು ಕಾಣಿಸ್ತವೆ, ತ ಪ್ಯಾಂಟ್ ಹಾಕ್ರಿ ಅಂತಾರೆ.
<laughs> ಕಾಲ ಬದಲಾಯಿತು.
ಇಲ್ಲಿ ಹಂಗಲ್ಲಮ್ಮ, ಅದಕ್ಕೆ ಹೇಳ್ತೀನಿ, ಯಾವಾಗಲೂ ಈ ಮೈ ಗಾಳಿಗೆ ಬಿಸಿಲಿಗೆ ಇದು ಆಗ್ಬೇಕು, ಡ್ರೈ ಆಗ್ಬೇಕು, ಅಂದ್ರೆ ಮನುಷ್ಯ ಆರಾಮಿರ್ತಾನೆ.
ಹ್ಮ್ ಹೌದು ಹೌದು.
ಈ ಮೈ ತುಂಬ ಈಗ ಪೂರ್ತಿ ಇದು ಮಾಡ್ಕೊಂಡಿದ್ರೆ ಮನುಷ್ಯ ಕಾಯಿಲೆ ಬರ್ತೈತಿ.
ಹ್ಮ್ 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 ಹ್ಮ್. ಕರೆಕ್ಟ್, ಕರೆಕ್ಟಾಗಿ ಹೇಳಿದ್ರೆ. ಅದಕ್ಕೆ ಇವಾಗ ರೋಗಗಳು ಜಾಸ್ತಿ ಬರ್ತಾ ಇರೋದು.
ಅದಕ್ಕೂ ಆಯಿತು. ಅದ ಬಳಿಕ ಈಗೆಲ್ಲನೂ ದರ್ ಒಂದಕ್ಕೂ ಔಷಧ, ಒಂದು ಹಣ್ಣು ತಗೋರಿ, ಒಂದು ಹಂಪ್ಲ ತಗೋರಿ, ಒಂದು ಕಾಯಿ, ಒಂದು ಏನಾಗ ಪೀಕ್ ಬೆಳಿತೀವಿ ಅಂದ್ರೆ ನಾವು ಪೂರ್ತಿ ಎಣ್ಣೆ ಹೊಡಿತಾರೆ, ಔಷಧ ಗೊಬ್ಬರ.
ಹ್ಮ್ ಹ್ಮ್ ಹ್ಮ್
ಅರ್ಧ ನೈಂಟಿ ನೈಂಟಿ ಪರ್ಸೆಂಟ್ ಒಂದು ಪರ್ಸೆಂಟ್ರ ಅದ್ರಾಗ ವಿಷ ಹೋಗಿರ್ತೈತಿ.
ಹೌದು.
ಅದನ್ನ ನಾವು ತಿಂತೇವೆ,
ಹ್ಮ್ ಹ್ಮ್ ಖಂಡಿತ ಹೌದು.
ಅದು ತಿಂತೇವೆ, ಅದ್ರಲ್ಲಿಂದ ನಮ್ಗೆ ರೋಗ.
ನೀವು ಶಿಫ್ಟ್ ಆದ್ರಿ, ನೀವು ಶಿಫ್ಟ್ ಆಗೋಕ್ಕಿಂತ ಮುಂಚೆ ಇಲ್ಲಿ ಮಠ ಎಲ್ಲ ಇತ್ತಲ್ಲ, ಸ್ಕೂಲೆಲ್ಲ ನಡೆಸ್ತೀರಾ? ನಿಮ್ ತಂದೆಯವರು ಇಲ್ಲಿಗೆ ಬರ್ತಾ ಇದ್ರಾ?
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿಂದ ಅವ್ರು ಬಂದಿಲ್ಲ.
ಇಲ್ಲ, ಕೊಟ್ಮೇಲೆ ಬಂದೇ ಇಲ್ಲ.
ನಮ್ಮ ನಮ್ಮ ಅಜ್ಜಾಮ್ಗಳು ಕೊಟ್ಟಿದ್ದು, ನಮ್ಮ ಅಪ್ಪಾರು ಕೊಟ್ಟಿದ್ದಿಲ್ಲ, ನಮ್ಮ ಅಜ್ಜಾಮ್ಗಳು ಕೊಟ್ಟಿದ್ದಲ್ಲ.
ಹ್ಮ್ ಹ್ಮ್
ಕೊಟ್ಟಿಂದ ಇವ್ರು ನಮ್ಮ ತಂದೆಯವ್ರು ಕೇಳಿದ್ರು, ಹಿಂಗಂತಂತಂದು ನಮ್ಮದು ಬಿಲ್ಡಿಂಗ್ ಕಟ್ಟೋ ಮಟ್ಟ ನಿಮ್ಗೆ ಜಾಗ ಕೊಡ್ರಿ ಅಂತಂತ.
ಹ್ಮ್ ಹ್ಮ್ ಹ್ಮ್
ನಾವು ಕೇಳಿದ್ದಿಲ್ಲ, ಈ ಸೈಟ್ ನಮ್ಮದಿದ್ರಿ ಇದು.
ಈ ಕಡೆ ಇದೆಲ್ಲ.
ಹ್ಞೂ ಇಲ್ಲಿ ನಾನು ಒಂದು ನಾಟಕ ಕಂಪ್ನಿದು ಒಂದು ಸಾಮಾನು ಪೋಲ್ಸು ತಗಡು ಎಲ್ಲ ಇದ್ದು ಅವಾಗ.
ಹ್ಮ್. ಓ ಹ್ಮ್.
ನಾಟಕ ಕಂಪ್ನಿ ಬಂದ್ ಮಾಡ್ಕೊಂಬಂದಿಂದ ಅದು ಇನ್ನೂವರೆಗೆ ಅಲ್ಲಿ ಶೆಡ್ನಾಗ ಅದಾವ, ಇಲ್ಲಿ ತೋರಿಸ್ತೇನೆ, ಇಲ್ಲಿ ಒಳಗೆ ಅದಾವ್ರಿ.
ಅಲ್ಲಿದ್ದಾವ, ಬನ್ನಿ ಅಲ್ಲೇ ಹೋಗೋಣ. ಹ್ಮ್. ಇದೆಲ್ಲ ಬೀರು ಮತ್ತೆ ಟ್ರಂಕು ಇದೆಲ್ಲ ಅವರೇ ಯೂಸ್ ಮಾಡ್ತಿದ್ರ ಅಥವಾ ಇತ್ತೀಚಿಂದ?
ಏ ಇಲ್ರಿ, ಈ ಚಿಕ್ಕಿ ನೋಡ್ರಿ,
ಹಾ. ಹ್ಮ್.
ಬರ್ರಿ. ಏ ಚಂಬಸಪ್ಪ, ಆ ಚಾವಿ ಐತೆ ನೋಡ್ರಿ, ತೊಂಬರ್ಪ.
ಅಲ್ಲ, ಇಲ್ಲೊಂದು ಫೋಟೋಸ್ ನೋಡ್ತೀವಲ್ಲ, ಇದೆ ಯಾವಾಗಿದ್ದು?
ಹಾಂ ನೋಡ್ರಿ ನೋಡ್ರಿ ನೋಡ್ರಿ, ಎಂಬತ್ನಾಲ್ಕನೇ ಇಸ್ವಿ ಒಳಗಿಂದಿದ್ದು.
ಓ, ಪುಟ್ಟಣ್ಣ ಕಣಗಾಲ್ ಇದ್ದಾರೆ.
ಹ್ಞೂ ಪುಟ್ಟಣ್ಣ ಕಣ್ಗಳ ಆರ್ ಡಿ ಕಾಮತ್ ಅಂತಂದು ಇವರು ಈಚೆ ಕಡೆ ಕುಂತಾರೆ ನೋಡ್ರಿ, ಸಿ ಇದನ್ನ ಹಾಕೊಂಡು ಕೋಟ್ ಹಾಕೊಂಡು ಕಾಮತ್ ಅಂತ ಇವರು ಗೌಡ್ರಿಗಂಗಿ ನಾಟಕ ಬರ್ದ್ರಲ್ಲ ಅವ್ರವ್ರು.
ಹ್ಮ್. ಕೋಟ್ ಹಾಕೊಂಡು. ಹಾ. ಹ್ಮ್ ಹ್ಮ್. ಓಕೆ.
ಹ್ಞೂ
ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಡಗೇರಿ.
ಗುಡಿಗೇರಿ
ಓ, ಸಾವಿರದ ಒಂಬೈನೂರ ಎಂಬತ್ತು.
ಎಂಬತ್ತು.
ಯಾರೆಲ್ಲ ಇದರಲ್ಲಿ ತೋರಿಸ್ಬೋದು ನೀವು ಇವಾಗ?
ಇಲ್ಲೇ
ನನಗಂತೂ ಪುಟ್ಟಣ್ಣ ಕಣಗಾಲ್ ಒಬ್ರು ಕಾಣಿಸ್ತಾ ಇದ್ದಾರೆ.
ಪುಟ್ಟಣ್ಣ ಕಣಗಾಲ ಕಾ ಕಾಮತ್ ಅವರು, ಇವರು ಬಿಳಿಜಿ ಪೆಂಟರ್ ಅಂತಂದು ಇಲ್ಲದಾರ ನೋಡ್ರಿ ಇವರು.
ಹಾ. ಹ್ಮ್ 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 ಹ್ಮ್
ಇವು ಹಾವೇರಿ ಬಾಬಣ್ಣ ಅಂತಂದು, ಇವು ಮೈಸೂರು ಬಾಬು ಅಂತಂದು. ಇವರು ಇವ್ರು ಅದಾರಲ್ಲ ಈಗ ಯಾರು ಅವರು, ಆಕಿನ ಹೆಸರು ಬರಂಗಿಲ್ಲ ತಗೋ ನಮ್ಗೆ. ಹಾಂ, ಹೆಲನ ಹೆಲನರ ಅಣ್ಣ.
ಹ್ಮ್ ಹ್ಮ್ ಹ್ಮ್. ಓ ಹೌದಾ?
ಹಾಂ, ಇವರು
ಹಾ ಹಾ. ನರಸಿಂಹರಾಜ್ದೆಲ್ಲ ಫೋಟೋಸ್ ಇದೆಯಲ್ಲ?
ನರ್ಸ್ ಅಲ್ಲಿ ಐತ್ರಿ, ಇಲ್ಲಿ ಐತಿ ನೋಡ್ರಿ.
ಹ್ಮ್ ಹ್ಮ್.
ಇದು ದೊಡ್ಡ ಅಲ್ಲಿ ಐತಿ, ಒಳಗೈತಿ.
ಓಕೆ. ಯಾವ ಸಂದರ್ಭದಲ್ಲಿ ಅದು ತೆಗ್ದಿದ್ದು ನಿಮ್ಗೆ ನೆನಪಿರಂಗೆ?
ಹಾಂ, ಅದು ದೊಡ್ಡ. ಇವ್ರು ನಾಟಕಕ್ಕೆ ಬರ್ತಿದ್ರು ಅವಾಗ, ಈ ನಾಟಕಕ್ಕೆ ಬರ್ತಿದ್ರು ಅವಾಗ ತೆಗ್ದಿದ್ದಿದ್ದು.
ಹ್ಮ್ ಹ್ಮ್. ಓಕೆ, ಇಷ್ಟು ಜನ ಎಲ್ಲ ಬಂದು ಇಲ್ಲಿ ನಾಟಕ ಮಾಡೋರು.
ಹಾಂ, ಇವರು ಅಷ್ಟು ಕಲಾವಿದರು.
ಹ್ಮ್ ಹ್ಮ್
ಇವರು ಶೈಲಾ ಅಂತಂತಂದು, ಇವರು ಕಮಲಾ ಅಂತಂದು. ಈಗ ಸಿದ್ದು ದಯ ಅದಾರಲ್ಲ, ಅವ್ರ ತಾಯಿ,
ಹ್ಮ್ ಹ್ಮ್ ಗೊತ್ತಾಯ್ತು. ಓ ಓಕೆ, ಹೇಗಿದ್ದಾರೆ ನೋಡಿ.
ಅವ್ರ ತಾಯಿ ಅವ್ರು ಇವರು.
ಹಾ ಹಾ ಹಾ.
ಇವರೆಲ್ಲ ಕಲಾವಿದರು.
ಹ್ಮ್ ಹ್ಮ್ ಹ್ಮ್
ಇವರು ಇವರು ಎಲ್ಲ ಕಲಾವಿದರು. ಇವರು ಇಲ್ಲಿ ಇಲ್ಲಿ ಕುಂತವ್ರು ಇವ್ರು ಕಲಾವಿದರು ಅಷ್ಟ್ರು.
ಹ್ಮ್.
ಇವರು
ಓಕೆ, ಅಂದ್ರೆ ನಾಟಕ ಕಂಪ್ನಿಲಿ ಇಷ್ಟು ಜನ ಒಟ್ಟಾರೆಯಾಗಿ ಕೆಲಸ ಮಾಡ್ತಾ ಇದ್ರು.
ಕೆಲಸ ಮಾಡ್ತಿದ್ರು. ಅವರೆಲ್ಲ ವರ್ಕರ್ಸ್ ರೀ.
ಅಲ್ಲಿ ಮೇಲೆ ನಿಂತ್ಕೊಂಡಿದಾರಲ್ಲ ಅವರೆಲ್ಲ.
ಇವರೆಲ್ಲ ಹುಡುಗರೆಲ್ಲರೂ ಅಂದ್ರೆ ವರ್ಕರ್ಸ್. ಇವ ಮೇಕಪ್ ಮೇಕಪ್ಗೆ ಏನು ಬೇಕು ಕೊಡವ. ಗಂಗಪ್ಪ ಅಂತಂದು ಈಗ ಅದಾನವ, ಬೇರೆ ಕಂಪ್ನ್ಯಾಗ ಅದಾನ.
ಹ್ಮ್.
ನಾವು ನಾಟಕ ಕಂಪ್ನಿ ಬ್ಯಾಂಡಿಂದ ಬೇರೆ ಕಂಪ್ನಿ ಹೋಗ್ಯಾರ.
ಎಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಾರೆ ಇವಾಗ?
ಇಲ್ಲ, ಇಲ್ಲೇ ಯಾವುದೋ ಕಂಪ್ನ್ಯಾಗ ಅದಾನವ.
ಹ್ಮ್.
ಇವರೆಲ್ಲ ಇವ ವೈರ್ಮನ್ ಆಗಿನ ಕಾಲದಾಗ.
ಓಕೆ. ಹ್ಮ್. ಅವ್ರು ಕೊನೆವರೆಗೂ ಇದ್ರಾ ಮೇಕಪ್ ಮ್ಯಾನು ನಿಮ್ಮ ತಂದೆಯವ್ರ ಜೊತೆನೆ?
ಹಾಂ, ನಾ ನಾ ಅವ್ರ ಸತ್ತಿಂದ ನಾವು ನಾಟಕ ನಡ್ಸಬೇಕಾರೆ ಇದ್ರು.
ಹ್ಮ್.
ನಾವು ನಡ್ಸಿದ್ ನಾಲ್ಕು ವರ್ಷ. ಅವ್ರು ತೀರ್ಕೊಂಡು, ಅಪ್ಪರ್ ತೀರ್ಕೊಂಡು ಅವಾಗಿದ್ರು.
ನೀವು ನಡ್ಸಿದ್ರಿ?
ಹೌದು.
ಓಕೆ. ಅಂದ್ರೆ ನಿಮ್ಮ ಚಿಕ್ಕ ವಯಸ್ಸಿಂದಲೂ ನಿಮ್ಮ ತಂದೆಯವ್ರ ಜೊತೆ ನಾಟಕ ನೋಡಿ ಅಭ್ಯಾಸ ಇತ್ತಾ?
ಇಲ್ಲ ಇಲ್ಲ, ಈ ನಾಟಕ ನೋಡಿ ಅಭ್ಯಾಸ ಅನ್ನೋಕೆ ನಮ್ಮ ನಾಟಕ ನೀವು ಸನಿಯಾಕ ಬರ್ಸ್ಕೊಡ್ತಿದ್ದಿಲ್ಲ.
ಹ್ಮ್
ಈ ಕಲೆ ನಮ್ಮಿಂದ ಬಂದೈತಿ, ನನ್ನಿಂದನ ಆಗಲಿ ಹೋಗ್ಬಿಡ್ಲಿ ಅದು ಅಂತಂತ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಕಲಾವಿದರು ಇದ್ರೊಳಗೆ ಅಷ್ಟು ನೋವು ಉಂಡುಬಿಟ್ರಿ ಅವ್ರು.
ಹ್ಮ್ ಹ್ಮ್.
ಅದ್ರೊಳಗೆ ಹೆಚ್ಚಿಗೆ ಅಂತಂದ್ರೆ ಕಲ್ಪನಾಜಿ ಪ್ರಕರಣದೊಳಗೆ ಭಾಳ ಮನಸ್ಸು ಘಾಸಿ ಆಯ್ತು ರೀ ಅವ್ರಿಗೆ.
ಹೌದು.
ಆ ಟೈಮ್ನ ಅವ್ರು ತೀರ್ಕೊಂಡಾಗ ಭಾಳ ಘಾಸಿ ಮಾಡ್ಕೊಂಡ್ರು ಮನಸ್ಸನ್ನ.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಅವಾಗೆಲ್ಲ ಬುದ್ಧಿ ಎಲ್ಲ ಇತ್ತು, ಗೊತ್ತು ವಿಷಯಗಳೆಲ್ಲ, ಆ ಸಂದರ್ಭದಲ್ಲಿ ನಡೆದಿದ್ದೆಲ್ಲ ನಿಮಗೆ ಗೊತ್ತು.
ಹತ್ತು ವರ್ಷ ಇದ್ವಿ ನಾವು, ಗೊತ್ತು ನಡೆದಿದೆ. ಅದ ಹೇಳ್ತೇನೆ ರೀ, ಇಲ್ಲಿ ಅದು ಪರಮೇಶ್ ಅವ್ರು ಇದನ್ನ ಮಾಡ್ದಾಗ ತೋರ್ ಅವ್ರನ್ನ ತೋರ್ಸೇನಿ ನೋಡ್ರಿ, ಕಣ್ಣು ಇಲ್ದವ್ರು ಒಬ್ರನ್ನ ತೋರ್ಸೀನಿ ಆ ಮನೆಯೊಳಗೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಣ್ಣನ ಮದುವೆ ಇತ್ತು, ಅವ್ರ ತಮ್ಮನ ಮದುವೆ ಇತ್ತು, ಆವಾಗ ಇಲ್ಲಿ ಬಂದಿದ್ರು ಅವರು.
ಹ್ಮ್.
ಆವಾಗ ಇಲ್ಲಿ ಬಂದಾಗ ಅವ್ರು ಅಲ್ಲಿ ಮಾಡ್ಕೊಂಡಿತ್ತು.
ಓಕೆ. ಹ್ಮ್
ಹೀಗಾಗಿ ಅವ್ರು ಮಾಡ್ಕೊಂಡು ನಾಟಕ ಬಿಟ್ಟಿಂದ ಅವ್ರನ್ನ ಅಲ್ಲಿ ರೂಮಿಗೆ ಬಿಟ್ಟು ಇವ್ರು ಬಂದಾರ ಇಲ್ಲಿ ಅಕ್ಕಿ ಕಾಳಿಗೆ.
ಹ್ಮ್ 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 ಹ್ಮ್.
ಅವ್ರ ಕಣ್ಣಿದ್ದಿದ್ದಿಲ್ಲ, ಎರಡು ಮಂದಿ ಅಣ್ಣ ತಮಗೂ ಕಣ್ಣಿದ್ದಿದ್ದಿಲ್ಲ.
ಯಾರಣ್ಣ ತಮ್ಮದಿರಿಗೆ?
ಅಣ್ಣ ಆ ತಂಗಿಗೆ ಪಲ್ಯದಂತಂದು, ಕಾಳಪ್ಪ ಪಲ್ಯದಂತಂತಂದು.
ಯಾ ಅಲ್ಲ, ಅವ್ರ ಅಣ್ಣ ತಂಗಿರು ಯಾರು? ಯಾ ಗುಡ್ ಬಸವರಾಜ್ ಅವ್ರಿಗೆ ಏನಾಗ್ಬೇಕು, ಕಲ್ಪನಾ ಅವ್ರಿಗೆ ಏನಾಗ್ಬೇಕು?
ಏನಿಲ್ರಿ, ಈಗ ನಮ್ಮದು ಮನೆ ಓಣಿ ಅದ ನಮ್ಮದು.
ಹ್ಮ್ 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 ಹ್ಮ್
ಈಗ ನಮ್ದು ಒಂದು ಮನೆ ಐತಿ, ಎಲ್ಲ ಈಗ ನಮ್ಮ ಬಂಧು ಬಳಗ ಇದ್ದಂಗೆ ಅಷ್ಟು ಅಷ್ಟು ಹಿಂಗೆ ಓಣಿ ನಮ್ಮ ಅಣ್ಣ ತಮ್ಮಗಳು ಇದ್ದಂಗೆ ರೀ ಅಷ್ಟು.
ಹ್ಮ್ ಹ್ಮ್
ಅವ್ರ ಮನ್ಯಾಗ ಏನು ಕಾರ್ಯಕ್ರಮ ಅಂದ್ರೆ ಅಷ್ಟ್ರು ಹೋಗೋದು, ಇವ್ರ ಮನ್ಯಾಗ ಕಾರ್ಯಕ್ರಮ ಅಂದ್ರೆ ಅಷ್ಟ್ರು ಹೋಗೋದು.
ಹ್ಮ್ ಹ್ಮ್
ಈಗ ಏನು ಮಾಡ್ತಿದ್ರು ಎಲ್ಲಾರ ಈಗ ಕಾರ್ಯಕ್ರಮ ಅದಾವ ಅಂದ್ರೆ ಅಪ್ಪಾರು ಏನು ಮಾಡ್ತಿದ್ರು, ಈಗ ಹಬ್ಬದಾಗ ಬಂದ್ರಂದ್ರೆ ನಮ್ಮ ಮನೆ ಬರ್ರಿ ನಿಮ್ಮ ಮನೆ ಬರ್ರಿ ಅನ್ನೋರು ಊಟಕ್ಕೆ.
ಹ್ಮ್ ಹ್ಮ್
ನಾವು ಯಾರ ಮನೆಗೆ ಬರೋದು ಏನೈತಿ, ಒಂದು ಗಂಗಾಳ ತೊಗೊಂಡು ಹೋಗಿ ಅಡ್ಡಾಡಿ ಹೋಗಿ ಬರೋರು ಹಿಂಗೆ.
ಹ್ಮ್ ಹ್ಮ್
ಎಲ್ಲಾರ ಮನೆಗೆ ನೀಡ್ರಿ, ಎಲ್ಲಾರು ನೀಡ್ರಿ ಫಸ್ಟ್ ಅಂತ ತೊಗೊಂಬಂದು ಕುತ್ಕೊಂಡು ಒಬ್ರ ಮನ್ಯಾಗ ಕುತ್ಕೊಂಡು ಊಟ ಮಾಡೋರು.
ಹ್ಮ್ ಹ್ಮ್ ಹ್ಮ್. ಹಿಂಗೆ ಎಲ್ರೂ ಮನೆಯಿಂದಲೂ ಹಂಚ್ಕೊಂಡ್ ತಿನ್ನೋರು.
ಅದೇ ಮೇಡಮ್, ಈಗ ಎರಡು ಸಾವಿರ ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಇಸ್ವಿ ಒಳಗೆ ಎಪ್ಪತ್ತೆಂಟನೇ ಇಸ್ವಿ ಒಳಗೆ ಒಂದು ನೂರ ಅರವತ್ತೆಂಟು ಜೊತೆ ಮದುವೆ ಮಾಡಿದ್ರು ಸಾಮೂಹಿಕ ಮದುವೆನ.
ಹ್ಮ್ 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 ಹ್ಮ್
ಆ ಟೈಮ್ನಾಗ ಫಸ್ಟ್ ಇತ್ತು ದಕ್ಷಿಣಕ್ಕೆ ಸಾಮೂಹಿಕ ಮದುವೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ಆ ಟೈಮ್ನಾಗ.
ಹ್ಮ್.
ಬೂಂದೇದು ಊಟ ಎಲ್ಲರಿಗೆ.
ಓ, ಭರ್ಜರಿ ಊಟ ಹಾಗಾದ್ರೆ ಮದುವೆ ಊಟ.
ಬೂಂದಿಯದ ಊಟ ಇದು ಸಾಲಂಗಿಲ್ಲ ರೀ, ಇನ್ನೂ ದೊಡ್ಡದಿತ್ತಲ್ಲ ಕೋಲಿ ನಮ್ಮ ಮಠದಾಗ ಫುಲ್ಲು ತುಂಬಿತ್ತು ರೀ ಬ ಬೂಂದಿ ಮಾಡಿದ್ದು.
ಓ, ಅಷ್ಟು ಬೋಂದಿ ಮಾಡ್ತಿದ್ರು.
ಗಾಡಿಗೆಲ್ಲ ಹಾ ಪೇಪರ್ಸ್ ಬಡ್ದು ಅಷ್ಟು ಜನ ಅಂದ್ರೆ ಏನು ರೀ. ಈಗ ಮದುವೆಗೆ ನಮ್ಮ ಅಕ್ಕನ ಮದುವೆ ಆತ್ರಿ, ನಮ್ಮ ಅಕ್ಕರ್ದು ದೊಡ್ಡ ಅಕ್ಕಂದು ರತ್ನ ಅಂತಂದು ನಮ್ಮ ಅಪ್ಪನ ಅಕ್ಕನ ಮಗಳನ್ನ ತೊಗೊಂಡಿದ್ರಿ ಅವ್ರು.
ಹ್ಮ್ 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 ಹ್ಮ್
ಅವ್ರು ತೀರ್ಕೊಂಡ್ರು ಪಾರ್ವತಮ್ಮ ಅಂತಂದು.
ಹ್ಮ್
ಅವರು ಪ್ರೆಗ್ನೆಂಟ್ ಇದ್ದಾಗ ಎತ್ತಿಗೆ ಹತ್ತಿ ಕಾಳು ಅಂತ ಇಡಾಕೆ ಹೋಗ್ಯಾರ.
ಹ್ಮ್
ಎತ್ತು ಹಿಂಗೆ ತಿವ್ದಿತ್ತು ರೀ, ಈ ಹೊಟ್ಟೆ ಹಿಂಗೆ ಸರಿದು ಒಂದು ಕೂಸಿನ ಕೈ ಹಿಂಗೆ ಹೊರಗೆ ಬಂದಿತ್ತು ರೀ.
ಹ್ಮ್ ಹ್ಮ್
ಅವ್ರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡಿಂದ ಇವ್ರು ನಮ್ಮ ದುಂಡಿಗೌಡರು ಬ ದ್ಯಾಮನಗೌಡ್ರು ಅಂತ ಅವರು ಒಬ್ರು ಇಲ್ಲೇ ಬೆಳೆದ್ರು, ಒಬ್ರು ಅಲ್ಲಿ ಮಲ್ಲೂರಾಗ ಚಿಕ್ಕ ಮಲ್ಲೂರಾಗ ಬೆಳೆದ್ರಿ.
ಹ್ಮ್ ಹ್ಮ್ ಹ್ಮ್
ಇವ್ರನ್ನ ಎಮ್ ದುಂಡಿಗೌಡ್ರು ಅಂತಂದು ಇವ್ರ ನಮ್ಮ ಅಕ್ಕನ ಕೊಟ್ಟಿದ್ದ ಅವ್ರಿಗೆ.
ಓಕೆ, ಹಿಂಗೆ ಹತ್ರ ನೆಂಟರಲ್ಲೇ ಕೊಟ್ಕೊಂಡಿದ್ದು.
ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರಾಗಿ ಮಕ್ಕಳನ್ನ ತೊಗೊಂಡಿದ್ದ ಅವರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಂಪ್ನಿಗೆ ಅವಾಗ ಮೂರು ಕಂಪ್ನಿಗೂ ಅವರ ಇದು.
ಓ, ಹಂಗಾದ್ರೆ ಅಕ್ಕ ತಂಗಿರೆಲ್ಲ ನೋಡ್ಕೊಳ್ತಾ ಇದ್ರು ಕಂಪ್ನಿದೆಲ್ಲ.
ಅಕ್ಕ ತಂಗ್ಯಾರಲ್ರಿ ಇವ್ರು ನಮ್ಮ ಮಾವಾರು ದುಂಡಿಗೌಡ್ರು ಅಂತಂದು ಸಂಚಾಲಕರು ಅವರ.
ಹ್ಮ್ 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 ಸರಿ, ಓಕೆ. ಇವಾಗ ವಸ್ತುಗಳೆಲ್ಲ ಇದೆ ಅಂತ ಹೇಳಿದ್ರಲ್ಲ, ಅದು ನಾಟಕದ್ದು.
ಇದು ಇದು ದೇವ್ರ ಕೋಣೆ
ಹ್ಮ್ ದೇವ್ರಕಣೆ ಇವಾಗ ನೀವು ಮಾಡ್ಕೊಂಡಿರೋದು.
ನಾವು ಮಾಡ್ಕೊಂಡಿದ್ದು ದೇವಸ್ಥಾನ ದೇವ್ರ ಕೋಣೆನ ಇದು ದೇವ್ರ ಕೋಣೆ.
ಹ್ಮ್ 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 ಇದೇನಾ ಖಜಾನೆ ನಾಟಕದ್ದೆಲ್ಲ ದುಡ್ಡೆಲ್ಲ ಕಲೆಕ್ಷನ್?
ಇಲ್ಲ ಇಲ್ಲಿ ನಾಟಕದಲ್ರಿ ಇದು.
ಹ್ಮ್
ಇದು ನಮ್ಮ ಅಜ್ಜಾರ್ ಸಣ್ಣವ್ರದಾಗ ತೊಗೊಂಡಿದ್ದು ಎಂಟು ಎಣೆ ಕೊಟ್ಟು ತೊಗೊಂಡಿದ್ರಂತ್ರಿ ಇದನ್ನ.
ಎಂಟಾಣೆ ಐವತ್ತು ಪೈಸದ್ದು ನೋಡಿ.
ಐವತ್ತು ಪೈಸಾ. ಎತ್ತಿಗೆ ಹತ್ತಿ ಕಾಳು ಅಂತ ಇಡಾಕ ಹೋಗ್ಯಾರ.
ಹ್ಮ್
ಎತ್ತು ಹಿಂಗೆ ತಿವ್ದಿತ್ತು ರೀ, ಈ ಹೊಟ್ಟೆ ಹಿಂಗೆ ಸರಿದು ಒಂದು ಕೂಸಿನ ಕೈ ಹಿಂಗೆ ಹೊರಗೆ ಬಂದಿತ್ತು ರೀ.
ಆಗಿದ್ದ ನಿಮ್ ತಂದೆಯವರು ನಾಟಕದ ಕಂಪ್ನಿ ದುಡ್ಡೆಲ್ಲ ಕಲೆಕ್ಷನ್ ಎಲ್ಲ ಮನೆಗೆ ಇರ್ತಾ ಇದ್ರು.
ಇಲ್ಲ ಇಲ್ಲ ಇಲ್ಲ, ಇದು ಮನ್ಯಾಗ ಇರ್ತೈತೆ ರೀ, ಮನ್ಯಾಗ ಇರ್ತಿತ್ತು.
ಹ್ಮ್
ಅವ್ರದ್ದೊಂದು ದೊಡ್ಡ ಟ್ರಿಂಕ್ ಇತ್ತು, ಅದು ಹೋದವು ಅವಾಗೆಲ್ಲ.
ಹ್ಮ್
ಇವೆಲ್ಲ ಪೆಟ್ಟಿಗೆ ಅವಾಗಿನ ನಾಟಕ ಕಂಪ್ನಿನೂ ಇವು.
ಹ್ಮ್ ಹ್ಮ್ ಹ್ಮ್
ಇವೇನು ಪೆಟ್ಟಿಗೆ ಅದಾವೆ, R S N S G ಅಂತಂದು ಗುಡಿಗೇರಿ ಅಂತ, ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಡಿಗೇರಿ ಅಂತಂದು
ಹಾ ಹಾ ಹಂಗೆ ನೇಮ್ ಬರ್ದಿದ್ದೀರಾ, ಮಿಸ್ ಆಗ್ಬಾರ್ದು ಅಂತ ಆವಾಗ.
ನಾ ಬರ್ದಿದ್ದಲ್ರಿ ಆವಾಗಿನ ಕಾಲದು ಪೆಟ್ಟಿಗೆ.
ಹ್ಮ್ ಬರಿತಾ ಇದ್ದಿದ್ದು ಬಟ್ಟೆ ಮತ್ತೆ ನಾಟಕಕ್ಕೆ ಬೇಕಾಗಿದ್ದಂತ ವಸ್ತುಗಳನ್ನ ತಗೊಂಡೋಗ್ತಾ ಇದ್ರು.
ಹಾಂ, ಎಲ್ಲ ಸ ಬಟ್ಟೆ ಕಿಟ್ಟೆ ಎಲ್ಲ ಹಂಗೆ ಕೊಟ್ಟೇವ್ರಿ ಇಲ್ಲೇ ಅದು ಒಳಗೆ.
ತುಂಬಾ ಕಲೆಕ್ಷನ್ ಇತ್ತಾ?
ಕಲೆಕ್ಷನ್ ಅಂತಂದ್ರೆ ಏನು ರೀ, ಒಂದು ದಿನಕ್ಕೆ ಒಂದೂರು ನೂರು ಖರ್ಚಿತ್ತಂತ್ರಿ ಅವಾಗ.
ಹ್ಮ್ ಅವಾಗಿನ ಕಾಲದಲ್ಲೇ.
ನೂರ ಐವತ್ತು ರೂಪಾಯಿ ಖರ್ಚು. ಧೀರೇಂದ್ರ ಗೋಪಾಲ್ ಅಣ್ಣಾರಿಗೆ ಎಂಟಣೆ ಕೊಡ್ತಿದ್ರಂತ್ರಿ ಒಂದು ದಿನಕ್ಕೆ ಪಗಾರನ, ಐವತ್ತು ಪೈಸೆ ಅವ್ರ ಪಗಾರ ನಮ್ಮ ನಾಟಕ ಮನೆ ಪಾಠ ಮಾಡೋಕ್ಕೆ.
ಹ್ಮ್ ಐವತ್ತು ಪೈಸೆ. ಹ್ಮ್ ಹ್ಮ್ ಐವತ್ತು ಪೈಸೆ ಅಂದ್ರೆ ಆಗಿನ ಕಾಲದಕ್ಕೆ ತುಂಬಾ ದೊಡ್ಡ ಅಮೌಂಟ್.
ದೊಡ್ಡದು ಎಂಟಣೆ ಅಂದ್ರೆ ನೆಲ, ಒಂದು ನೆಲಕ್ಕೂ ಎಂಟಣೆ ಅವಾಗ.
ಹ್ಮ್ ಹ್ಮ್ ಒಂದು ನೆಲೆ ತಗೋಬೇಕು ಅಂತ ಹೇಳಿದ್ರ ಅಲ್ಲ?
ನಾಟಕ ಮನೆಗೆ ಕುಂಡ್ರಲ್ಲಿ ಕುಂತ್ಕೊಳ್ಳೋ ಸೀಟು, ನಾಟಕ ಥಿಯೇಟ್ರ್ ಒಳಗೆ ಕುಂಡ್ರಾಕ ಎಂಟಣೆ, ಎಂಟಣೆ ಹನ್ನೆರಡಣೆ ಒಂದು ರೂಪಾಯಿ ಒಂದು ನಾಲ್ಕಣೆ.
ಸೀಟಿಗ? ಓಕೆ. ಹಾ ಹಾ. ಹ್ಮ್ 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 ಅವಾಗ ಆಣೆಗಳು, ಪೈಸೆ.
ಎಂಟಣೆನ ಹನ್ನೆರಡಣೆ ಕೊಟ್ರೆ ಎಪ್ಪತ್ತೈದು ಪೈಸಾ, ಎಪ್ಪತ್ತೈದು ಪೈಸಾ ಕೊಟ್ರೆ ಬೆಂಚ್ ಹಲಿಗೆದು, ಹಲಿಗೆ ಮೇಲೆ ಕುಂಡ್ರೋದು, ಬೆಂಚಿನ ಮೇಲೆ
ಹ್ಮ್ ಓಕೆ. ಹ್ಮ್ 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 ಓ, ಇವಾಗ ಬಾಲ್ಕನಿ, ಗಾಂಧಿ ಕ್ಲಾಸ್ ಅಂತೆಲ್ಲ ಹೇಳ್ತೀವಲ್ಲ, ಆ ರೀತಿಯಾಗಿ.
ಹ್ಯಾಂಗೆ ಕುಂಡ್ರೋದು.
ಹ್ಮ್
ಆದ ಒಂದು ರೂಪಾಯಿ ಒಂದು ನಾಲ್ಕಣೆ ಅಂತ ಕುರ್ಚಿ ಚೇರ್.
ಓ, ಅವಾಗ್ಲೇ ಈ ಕಾನ್ಸೆಪ್ಟ್ ಮಾಡಿದ್ರು ನಿಮ್ ತಂದೆಯವರು.
ಆವಾಗ ಒಂದೂವರೆ ನೂರು ರೂಪಾಯಿ ಖರ್ಚು ಅಂತ್ರಿ ನಾಟಕ ಮುಂದೆ ಇಡೀ ನಾಟಕ ಥಿಯೇಟರ್ ಬಾಡಿಗೆ, ಕಲಾವಿದ್ರ ಪೇಮೆಂಟು, ಊಟದ್ದೆಲ್ಲ ಖರ್ಚು ಅಂದ್ರೆ ಫಸ್ಟ್ನೇಕ ಒಂದೂವರೆ ನೂರು ರೂಪಾಯಿ ಖರ್ಚು ಒಂದು ದಿನಕ್ಕೆ.
ಅಂದ್ರೆ ಒಂದ್ ತಿಂಗಳಿಗೆ, ಒಂದ್ ದಿನಕ್ಕೆ.
ಒಂದು ಒಂದು ನೂರ ಐವತ್ತು ರೂಪಾಯಿ ಖರ್ಚು.
ಅಬ್ಬಬ್ಬಬ್ಬ.
ಆ ಟೈಮ್ನಾಗ ಹತ್ತತ್ತು ಸಾವಿರ ಕಲೆಕ್ಷನ್ ಆಗದಂತ್ರಿ.
ಒಂದಿನಕ್ಕೆ?
ಒಂದು ದಿನಕ್ಕಲ್ರಿ, ಒಂದು ಆಟಕ್ಕೆ ಹತ್ತು ಸಾವಿರ ಕಲೆಕ್ಷನ್.
ಓಕೆ, ಅದೇ ಒಂದು ನಾಟಕದ ಲೆಕ್ಕನೇ ಹೇಳ್ತಿರೋದು ಆಕಾಶ್.
ಒಂದು ಶೋ,
ಒಂದು ಶೋಕ ಹತ್ತು ಸಾವಿರ
ಹ್ಮ್ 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 ಹ್ಮ್
ಆ ಟೈಮ್ನಾಗ.
ಹ್ಮ್ ಒಂದು ಶೋ ಅಂದ್ರೆ ಒಂದೇ ದಿನ ತಾನೇ ನಡೆಯುತ್ತೆ?
ಅಲ್ಲಮ್ಮ, ಈಗ ಒಂದು ಶೋ ಈಗ ಜಾತ್ರೆ ಕ್ಯಾಂಪ್ ಎರಡು ಆಟ.
ಎರಡು ಆಟ ಇರ್ತವೆ, ಮೂರು ಇರ್ತವೆ.
ಓಕೆ. ಹ್ಮ್ ಹ್ಮ್
ಜಾತ್ರೆ ಕ್ಯಾಂಪಿಗೆ ಮೂರು ನಾಲ್ಕು ಇಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಜಾತ್ರೆ ಒಳಗೆ ಹಾಕಿದ್ರೆ ಮೂರು ನಾಲ್ಕು ಇಟ್ಟಿರ್ತಾರೆ ಈಗ ಈಗ ಸಾದಾ ಕ್ಯಾಂಪ್ ಮಾಡಿರ್ತೀವಲ್ಲ, ದಿನ ಒಂದೇ ಇರ್ತೈತಿ ಶೋ.
ಒಂದೇ ದಿನದಲ್ಲಿ. ಹ್ಮ್ ಹ್ಮ್
ಸಂಡೇ ಮಾತ್ರ ಎರಡು.
ಓಕೆ. ಹಾಂ ಹಾಂ ಹಾಂ
ಆರು ಮೂವತ್ತು, ಹತ್ತು ಮೂವತ್ತು ಟೈಮು.
ಹ್ಮ್ ಹ್ಮ್ ಓಕೆ.
ಆರು ಮೂವತ್ತು ತಪ್ಪಂದ್ರೆ ಒಂಬತ್ತು ಮೂವತ್ತರ ಮುಗೀತು.
ಹ್ಮ್
ಮತ್ತು ಅವ್ರಿಗೆ ನಾಷ್ಟ ಆ ಟೈಮ್ನಾಗ ಅವ್ರಿಗೇನು ತಿಂಡಿ ಗಿಂಡಿ ಬೇಕು, ಅವ್ರೇನು ಹೇಳ್ತಾರೆ ಅಂತ ತಿಂಡಿ ಮಾಡಿಸ್ಕೊಡೋದು.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಶೋ ಬಿಟ್ಟಿಂದ ಎರಡನೇ ಶೋ ಚಲೋ ಆತಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಬಿಡೋದು ಎರಡನೇ ಶೋ.
ಹ್ಮ್ ಹ್ಮ್ ಹಾಗಾದ್ರೆ ಎಷ್ಟು ಅವರ್ ಮಾಡ್ತಾ ಇದ್ರು ನಾಟಕನ?
ಅದೇ ಹೇಳ್ತೇನೆ ರೀ, ಕುಂತು ನೋಡೋ ಜನ ಅವಾಗ ಜಾಸ್ತಿ.
ಹ್ಮ್
ಈ ಟೈಮ್ ಟೈಮ್ ಅಂತಾರೆ, ಅವಾಗ ಇದ್ದಿದ್ದಿಲ್ಲ.
ಹ್ಮ್ ರಾತ್ರೆಲ್ಲ ನೋಡೋರು.
ನಾಲ್ಕು ಗಂಟೆ ಯಾಕೆ ದೌಡ್ ಮುಗಿಸಿದ್ರಿ ಅಂತ ಕೇಳ್ತಾರೆ.
ಬನ್ನಿ ಹೊರಗಡೆ ಹೋಗಿ ಮಾತಾಡೋಣ.
ಎಂಟರ್ಟೈನ್ಮೆಂಟ್ ಇದ್ದಿದ್ದು ಒಂದೇ ನಾಟಕ. ಆಗಿನ ಕಾಲದಲ್ಲಿ ಸಿನಿಮಾನೇ ಇರಲಿಲ್ಲ. ಸೊ ಈಗ ಸಿನಿಮಾ ಶೋ ಹೆಂಗ್
ಸಿನಿಮಾ ಭಾಳ ಕಮ್ಮಿ.
ಗೊತ್ತು, ಗೊತ್ತಾಯ್ತು ಆಕಾಶ್,
ನಡೆಯುತ್ತೆ ಆಗ ನಾಟಕ
ಹಾಂ,
ಗೊತ್ತಾಯ್ತು.
ನಡೆಯುತ್ತೆ.
ಆತ್ ಬಳಕ ನಾಟಕನೇ ಜಾಸ್ತಿ. ಆತ್ ಬಳಕ ಹಳ್ಳಿ ಒಳಗೆ ದೊಡ್ಡ ಆಟ ಸಣ್ಣ ಆಟ ಅಂತ ಆಡ್ತಿದ್ರು ರೀ ಅವಾಗ, ಕಲ್ತು ಆಡ್ತಿದ್ರು ಅವಾಗ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಕೆಲಸ ಎಲ್ಲ ಮಾಡ್ಕೊಂಡು ಸಂಜೆ ಟೈಮ್ ಬಂದು ಎಲ್ಲ ಎಂಟರ್ಟೈನ್ಮೆಂಟ್ ಬೇಕಲ್ಲ ಅವ್ರಿಗೆ.
ಏನು ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡ್ಕೋದ್ರಿ, ಒಂದು ದಿನ ಆಡೋದ್ರಿ ಅದನ್ನು. ಆವಾಗ ನಾವು ಇದ್ರ ಪಾರ್ಟ್ ಮಾಡಿದ್ವಿ,
ಯಾವ ಪಾರ್ಟು?
ಅಶ್ವತ್ಥಾಮನ್ ಪಾರ್ಟ್ ಮಾಡಿದ್ವಿ ಆ ಟೈಮ್ನಾಗ.
ಓಹೋ, ಓಕೆ. ಎಷ್ಟು ವರ್ಷ ಅವಾಗ ನಿಮಗೆ?
ಏ ಒಂದು ಹತ್ತು ಹದಿನಾಲ್ಕು ವರ್ಷ ರೀ.
ಹ್ಮ್
ತಡ್ರಿ ಚಾವಿ ತೊಗೊಂಬರ್ತೇನೆ, ಚಾವಿ ಐತಲ್ಲೇ.
ಹೌದು,
ಇಲ್ಲೇ ವಿದ್ಯಾರ್ಥಿಗಳು ಇರೋದು ಇಲ್ಲಿ ಹೆಣ್ಣುಡ್ರು ಆವಾಗ ಸಿರಿಗೇರಿ ಹಾಸ್ಟೆಲ್ದಾಗ ಈ ಬುಕ್ ಇಡಾಕಂತೂ ಮಾಡಿದ್ವು
ಆವಾಗ. ಹಾಂ. ಹ್ಮ್ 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 ಹಾಸ್ಟೆಲ್ ಥರ.
ಹಾಸ್ಟೆಲ್ ಥರ.
ಓಕೆ.
ಅದೇ ನಾವು ದೇವ್ರ ಜಗಲಿ ಮಾಡ್ಕೊಂಡಿವಲ್ಲ, ಅದು ಆಫೀಸ್ ಮಾಡಿದ್ರು ಅವರು.
ಹಾಂ ಹಾಂ, ಸ್ಕೂಲ್ ಇದ್ದಾಗ.
ಹ್ಞೂ ಬರ್ರಿ.
ಬನ್ನಿ. ನೀವು ಎರಡು ಸಾವಿರದ ಹನ್ನೊಂದರಲ್ಲಿ.
ಹಾಂ, ತೀರ್ಕೊಂಡ್ರಿ ಯಾ ಫೆಬ್ರವರಿ ಫೆಬ್ರವರಿ ಹನ್ನೊಂದಕ್ಕೆ.
ಹ್ಮ್ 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 ಡೇಟ್. ಇಷ್ಟೊಂದು ಮರ.
ಇದು ಬುಕ್ಕಿಂಗ್, ಇವು ಬುಕ್ಕಿಂಗ್ ರೀ ಮೇಡಮ್.
ಹ್ಮ್ ಹ್ಮ್
ಟಿಕೆಟ್ ಕೊಡೋ.
ಓಕೆ, ಗೊತ್ತಾಯ್ತು.
ಹ್ಞೂ, ನಾಲ್ಕು ಪೀಸ್ ಜೋಡಿಸಿ ನಟ್ಬೋಲ್ಟ್ ಹಚ್ಚಿದ್ರೆ ಮುಗೀತು, ಬುಕ್ಕಿಂಗ್ ಚಾಲು.
ಹ್ಮ್ ಹ್ಮ್ ಓಕೆ.
ಹ್ಞೂ,
ಓ, ಇದೆಲ್ಲ ಕಂಪ್ಲೀಟ್ ನಾನು ನೋಡ್ತಿದ್ದಿಲ್ಲ ನಾಟಕದ ಸೆಟ್ಟು.
ಹಾಂ, ಸಟ್ ಇದು ಹಾಕಿದ್ರೆ ಥಿಯೇಟ್ರ್ ಇದು ಹೆಂಗೈತಿ ಹಂಗೆ ಹಾಕ್ತಿದ್ರು ಥಿಯೇಟ್ರ್ ಅವಾಗ.
ಹ್ಮ್ ಇವಾಗ ನಾವೆಲ್ಲ ಇವಾಗ ಥಿಯೇಟರ್ ಎಲ್ಲ ನೋಡ್ತೀವಿ, ಮನೆಯೆಲ್ಲ ನೋಡ್ತೀವಲ್ಲ, ಆ ಥರ ಟೆಂಟ್ ರೀತಿ ಹಾಕೋದಕ್ಕೆ ಈ ರೀತಿ ಬಳಸ್ತಾ ಇದ್ರು.
ಹಾಕೋದು. ಇವೆಲ್ಲ ಇವು ರಿಪೀಸ್ ಪಟ್ಟಿದಾವಲ್ಲ ಇವು, ಇವು ಪ್ಲಾಟಿಗೆ ಸೀನ್ಸ್ ನಾಟಕ ನೀವು ಇಳೆ ಬಿಡಾಕ ಅತ್ ಬಳಿಕ ಸೀನ್ಸ್ ಮನಿ ಸೀನ್ ಮಾಡಾಕ ಅವಕ್ಕೆ ಮಾಡಿದ್ವಿ ಇವೆಲ್ಲ.
ಹ್ಮ್ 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 ಓಕೆ.
ಇವು ಎಳಿ ಏನದವು ಅವೆಲ್ಲ ನಿಂಡ್ರಿಸ್ಕೊಳಕ್ ಪೋಲ್ಸ್ ನಾಟಕ ಕಂಪ್ನಿ ಕಟ್ಟಾಕ ಥಿಯೇಟ್ರ್ ಹಾಕ ಸಂಬಂಧ ಇವು.
ಹ್ಮ್ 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 ಓಕೆ, ಒಂದು ಹಾಳು ಮಾಡಿಲ್ಲ ನೀವು, ಎಲ್ಲನೂ ಹಂಗೆ ಇಟ್ಟಿದ್ದೀರಾ.
ಹಂಗಾವ ಕೊಟ್ಟೇವ್ರಿ. ಆಮೇಲೆ ತಗಡು ಪಗಡು ಕೊಟ್ವಿ.
ಹ್ಮ್
ಏನು ಮಾಡ್ಬೇಕು, ಇಟ್ಕೊಂಡು ಎಲ್ಲ ಬೂರ್ಸ್ ಜಂಗ್ ಹತ್ತವ ಅನ್ನೋ ಸಂಬಂಧ ಎಲ್ಲ ಕೊಟ್ಟೇವು ನಾವು.
ಓಕೆ. ಬೋರ್ಡ್ ಹೇಗಿತ್ತು ಹೇಳಿ ಅಲ್ಲಿ?
ಇಲ್ಲೈತೆ ನೋಡ್ರಿ ಶ್ರೀ ಸಂಗಮ, ಇಲ್ಲಿ ಬರ್ರಿ,
ಸಾವಿರದ ಒಂಬೈನೂರ ಅರವತ್ತ್ಮೂರು ಸ್ಥಾಪನೆ ಹದಿನೇಳು.
ಅಲ್ಲೈತೆ ನೋಡ್ರಿ. ಹದಿನೇಳು ಹದಿನೇಳು ಇದ್ರಾಗ ಆಗೈತೆ ರೀ ಮೇಡಮ್ಮ, ದೀಪಾವಳಿ ಪಾಡ್ಯಕ್ಕೆ ಹ್ಞೂ ಮಾಡಿದ್ದದು.
ಯಾ ಹ್ಮ್ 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 ಓಕೆ. ಹಂಗಾರೆ ಎಲ್ಲಾನು ಇಟ್ಕೋಬೇಕು ಅಂತ ಹೇಳಿದ್ರೆ ಇನ್ನು ಜಾಸ್ತಿ ಲೋಡ್ ಗಟ್ಟಲೆ ಇಟ್ಕೋಬೇಕಿತ್ತು ನೀವು.
ಏ ಅಲ್ರಿ, ಈ ಇದಕ್ಕೆ ಎಷ್ಟನೇ ಇಸ್ವಿ ಐತ್ರಿ ಅದು? ಹುಬ್ಬಳ್ಳಿಗೆ ಹಾಕಿದ್ರು.
ಹ್ಮ್
ಈ ಕಾಮತ್ ಕೆಪೆ ಐತಲ್ಲ, ಕಾಮತ್ ಕೆಪೆ ಹಿಂದ್ಗಡೆ ಹಾಕಿದ್ರು ಒಂದು ಸಲ.
ಹಾಂ ಹ್ಮ್
ಒಂದು ಬ್ಯಾನರ್ ಮಾಡಿಸಿದ್ರು ಅಪ್ಪರ್, ಮೂರು ಬ್ಯಾನರ್ ಕಲಾವಿದರು.
ಹ್ಮ್ ಹ್ಮ್
ಬ್ಯಾನರ್ ಹೆಂಗಿದ್ರು ರೀ ಮೇಡಮ್ ಅಂದ್ರೆ ಇಡೀ ಹುಬ್ಬಳ್ಳಿ ಧಾರವಾಡ ಪೂರ್ತಿ ಕಾಣಿಸ್ಬೇಕು ಅವು,
ಹ್ಮ್ ಅಷ್ಟು ದೊಡ್ಡ ಪ್ರಮ್ ಓಕೆ.
ಅಷ್ಟೇ ಹತ್ರ. ಒಂದೊಂದು ಇವು ಹದಿನಾಲ್ಕು ಫೂಟು, ಇದು ಕಾಲು ಅಷ್ಟೇ, ಇದು ಇದು ಕಾಲು, ಇದು ಹದಿನಾಲ್ಕು ಫೂಟ್ ಬೇರೆ, ಇದು ದಿಡ ಹದಿನಾಲ್ಕು ಫೂಟ್ ಬೇರೆ.
ಹ್ಮ್ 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 ಇವಾಗ ಕಟೌಟ್ ಎಲ್ಲ ಮಾಡಿಸ್ತಾರಲ್ಲ,
ತಗಡಿನೂ ಇದ್ವು ಅವಾಗ.
ತಗ್ಡಿಂದಲ್ಲಿ ಮಾಡಿಸ್ತಾ ಇದ್ರ?
ಒಂದು ಸೀನ್ ಕ ಇದನ್ನ ಬ್ಯಾನರ್ ಕಟ್ಬೇಕಾದ್ರೆ ಮೂರು ಲಾರಿ ಪೋಲ್ಸ್ ಬೇಕ್ರಿ,
ಓ ಮೈ ಗಾಡ್. ಹ್ಮ್
ಮೂರು ಲಾರಿ.
ಇನ್ನು ಯಾವ ರೀತಿ ಬ್ಯಾನರು?
ಅದೇ ಹೇಳ್ತೇನೆ ರೀ, ಹಿಂಗೆ ಅದ್ರ ಮ್ಯಾಲೆ ನಿಂತ್ಬಿಟ್ರೆ ಅದು ಧಾರವಾಡ ಧಾರವಾಡದಾಗಿಂದ ನೋಡಿದ್ರು ಕಾಣ್ಬೇಕದು.
ಅಬ್ಬಾ. ಹ್ಮ್ ಅಷ್ಟೆತ್ರ.
ಒಂದು ಒಂದು ಫಿಗರ್ ಮೂಡ್ಬೇಕಾದ್ರೆ ಮೂರು ಬ ಮೂರು ಸೆಟ್, ಒಂದ ಫಿಗರ್ ಮೂರು ಸೆಟ್
ಹ್ಮ್ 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 ಹ್ಮ್
ಅಂಥ ಒಂಬತ್ತು ಸೆಟ್ ಒಂಬತ್ತು ಸೆಟ್ ಮಾಡಿಸಿದ್ರು.
ಓಕೆ.
ಅದೊಂದು ಅಲ್ಲೇ ಒಂದೇ ಸಲ ಏರ್ಸಿದ್ದು, ಮತ್ತೆ ತಿರುಗಿ ಏರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.